ಹಲೋ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಸಮ್ಮರ್ ಸ್ಪೆಷಲ್ ಅಕ್ಕಿ ಸಂಡಿಗೆ. ವರ್ಷಾನುಗಟ್ಟಲೆ ಇಟ್ಟರು ಕೆಡದಂತಹ ಅಕ್ಕಿ ಸಂಡಿಗೆ ಹೇಗೆ ಮಾಡೋದಂತ ನೋಡೋಣ. ತುಂಬ ರುಚಿಕರವಾದ ಅಕ್ಕಿ ಸಂಡಿಗೆ. Hello friends, welcome to my YouTube channel Hoshika Kannada ವ್ಲಾಗ್ಗೆ ಸ್ವಾಗತ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀವಿ. ನೀರು ಚೆನ್ನಾಗಿ ಕಾಯಬೇಕು. ಅಕ್ಕಿ ರವೆ, ಇದು ಅಕ್ಕಿ ರವೆ ಹಾಕೋತಿದ್ದೀವಿ. ಈಗ ಗಂಟಿಲ್ದಂಗೆ ಕೈ ಆಡಿಸ್ಕೋಬೇಕು ಸಂಡಿಗೆಗೆ. ರವೆ ಹಾಕಿರೋದ್ರಿಂದ ಬೇಗ ಗಂಟಾಗೋ ಚಾನ್ಸಸ್ ಇರುತ್ತೆ, ಕೈ ಆಡಿಸ್ತಲೇ ಇರಬೇಕು. ಇದು ಚೆನ್ನಾಗಿ ಕುದಿಬೇಕು, ಅಲ್ಲಿ ತನಕ ಗಣ್ ಕೈ ಆಡಿಸ್ತಲೇ ಇರಬೇಕು. ನೀರು ಹಾಕ್ಕೊಳ್ಳೋಣ. ಸಂಡಿಗೆ ಯಾವ ಅದಕ್ಕೆ ಬೇಕಾದ ನೋಡ್ಕೊಂಡು ನೀರು ಹಾಕೋಬೇಕು. ನೀವು ಇದನ್ನು ಪ್ಲೈನ್ ಸಂಡಿಗೆ ಆದರೂ ಮಾಡ್ಕೋಬೇಕು, ಇಲ್ಲ ಇದಕ್ಕೆ ಖಾರ ಬೇಕಂದರೂ ಮಸಾಲೆ ರುಬ್ಬಿ ಹಾಕೋಬೇಕು. ಹಪ್ಳಕ್ಕೆ ಹಾಕೋತೀವಲ್ಲ ಅದೇ ರೀತಿ ಇದಕ್ಕೂ ಖಾರ ಹಾಕ್ಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕೈ ಆಡಿಸ್ಕೊಳ್ಳೋಣ. ರವೆ ಚೆನ್ನಾಗಿ ಬೆಂದಷ್ಟು ಸಂಡಿಗೆ ಚೆನ್ನಾಗಾಗುತ್ತೆ. ಸೋಡಾ, ಗಸಗಸೆ, ಬಿಳಿ ಎಳ್ಳು, ಜೀರಿಗೆ ಕೈ ಆಡಿಸ್ಕೊಳ್ಳೋಣ. ಇದನ್ನು ಕೂಡ ಕುದಿಯೋಕ್ಕೆ ಶುರುವಾಗಿದೆ ನೋಡಿ. ಮಧ್ಯೆ ಕುದೀತಾ ಇದೆ ಅಂದರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದು ರವೆ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಸಂಡಿಗೆ ಒಡೆಯೋ ಚಾನ್ಸಸ್ ಇರುತ್ತೆ.
ಸಮ್ಮರಲ್ಲಿ ನೀವು ಯಾವ್ಯಾವ ಥರ ಸಂಡಿಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ ಇದು. ಇದಾಗಿದೆ ಇದೆ ಇವಾಗ ಮುಚ್ಚಿಟ್ಬಿಡೋಣ. ನೋಡಿ, ಸಂಡಿಗೆ ಇಡೋಕ್ಕೆ ರೆಡಿಯಾಗಿದೆ. ಸಂಡಿಗೆ ಅದಕ್ಕೆ ಸಂಡಿಗೆ ಇಡೋಣ. ಬಟ್ಟೆ ಮೇಲೆ ಸಂಡಿಗೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಒಣಗಿದೆ ನೋಡಿ ಸಂಡಿಗೆ ಆಲ್ರೆಡಿ. ಹಿಂದೆ ನೀರು ಹಾಕಿ ಸಂಡಿಗೆ ಈಸಿಯಾಗಿ ಬರುತ್ತೆ. ನೀರು ಹಾಕಿದರೆ ಈಸಿಯಾಗಿ ಬರುತ್ತೆ. ಆಮೇಲೆ ಒಂದೆರಡು ದಿನ ಒಣಗಿಸಿದ್ರು ಕೂಡ ಸಂಡಿಗೆ ವರ್ಷಾನುಗಟ್ಟಲೆ ಇಟ್ಟರು ಕೆಡೋದಿಲ್ಲ. ಸಂಡಿಗೆ ಚೆನ್ನಾಗಿ ಒಣಗಬೇಕು ಬಿಸಿಲಲ್ಲಿ.
ಈಗ ಸಮ್ಮರು ಹೆಂಗೆ ಎಲ್ಲರ ಮನೇಲೂ ಮಾಡ್ತಲೇ ಇರ್ತೀರ, ಯಾವ್ಯಾವ ಥರ ಮಾಡ್ತೀರ ಸಂಡಿಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಂಡಿಗೆ ನೋಡಿ ಒಣಗಿ ರೆಡಿಯಾಗಿದೆ. ಕರಿಯೋಣ. ಸಂಡಿಗೆ ಟೇಸ್ಟ್ ಮಾತ್ರ ಸೂಪರಾಗಿದೆ. ಸಂಡಿಗೆ ರೆಡಿಯಾಗಿದೆ. ಅದೇ ಹಿಟ್ಟಿನಲ್ಲಿ ಸಹ ಇದು ಒತ್ತ ಸಂಡಿಗೆ ಕೂಡ ಮಾಡ್ಕೋಬೋದು. ಚಕ್ಲಿ ಅದರಲ್ಲಿ ಯಾವ ಶೇಪ್ ಇರುತ್ತೋ ಅದರಲ್ಲೇ ಮಾಡ್ಬೋದು ಸಂಡಿಗೆ ಹಿಟ್ಟಿನಲ್ಲಿ. ಸಂಡಿಗೆ ಏನು ಕಟಕ್ಲಾಗಿಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಒಂದ್ಸರಿ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡಿ ಪ್ಲೀಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching the video.